ನಮಸ್ಕಾರ ಸ್ನೇಹಿತರೆ, ಇದನ್ನು ಒಂದು ವಿಶೇಷ ಬೋಂಡ ಮಾಡೋದು ತೋರಿಸ್ತಾ ಇದ್ದೀನಿ. ಅಂಬೋಡಿ ಅಂತೀರಲ್ಲ, ಆ ಥರ ಕಡಲೆಬೇಳೆ ಹಾಕಿ ಮಾಡ್ತೀರಲ್ಲ ನೀವು, ಆ ಥರ ಒಂದು ಒಳ್ಳೆ ಚಳಿಗಾಲಕ್ಕೆ ಇದು ಒಂದು ಹೊಸ ರುಚಿ ಅಂತಲೇ ಅಂದ್ಕೊಳ್ಳಿ. ನಾನು ಫಸ್ಟ್ ಟ್ರೈ ಮಾಡಿದೆ, ಆಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಅಮ್ಮ ನಿನ್ನೆ ಕಡಲೆಗಿಡ ಸುಲಿದಿತ್ತಲ್ಲ, ಅದ್ರದ್ದೊಂದು ಪಲ್ಯದ ವಿಡಿಯೋ ಇವತ್ತು ಹಾಕಿದ್ದೀನಿ. ಈ ದಿನ ಬೋಂಡದ ವಿಡಿಯೋ ನಾಳೆ ಹಾಕ್ತೀನಿ. ಓಕೆ ಸ್ನೇಹಿತರೆ, ಕಡಲೆಗಿಡ ತುಂಬ ಇತ್ತು. ಮತ್ತೇನು ಮಾಡೋದು ಅಂತಂದೇಳಿ ಸ್ವಲ್ಪ ಪಲ್ಯ ಮಾಡಿದೆ. ಆ ಗ್ರೇವಿ ಥರ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಸ್ವಲ್ಪ ತೆಗೆದಿಟ್ಟು ಈಗ ಅದರಲ್ಲೇ ಬೋಂಡ ಮಾಡೋದು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಒಂದು ಬೌಲು ಕಡಲೆಕಾಳು, ಹಸಿ ಕಡಲೆಕಾಳು, ಒಂದು 6 ಹಸಿಮೆಣಸಿನಕಾಯಿ, ಒಂದು ಬೆಳ್ಳುಳ್ಳಿ, ಹಾಗೆ ನೋಡಿ ಇದಕ್ಕೆ ಕೊತ್ತಂಬರಿ ಕಾಳು ಮತ್ತು ಜೀರಿಗೆ ತೊಗೊಂಡಿದ್ದೀನಿ. ಒಂದು ಬೌಲು ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಬನ್ನಿ ಸ್ನೇಹಿತರೆ, ಮೊದಲು ಕಡಲೆಬೇಳೆ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ ಮತ್ತು ಕೊತ್ತಂಬರಿ ಕಾಳನ್ನು ರುಬ್ಕೊಂಬಂದ್ಬಿಡೋಣ. ನೋಡಿ, ಎಲ್ಲವನ್ನು ನಾನು ಜಾರ್ ಇಟ್ಕೊಂಡಿದ್ದೀನಿ, ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಓಕೆ, ಈಗ ನಾನು ತರಿ ತರಿಯಾಗಿ ರುಬ್ಬಿಡ್ತೀನಿ. ಬನ್ನಿ, ಈಗ ಜಾರ್ಗೆ ತರಿ ತರಿಯಾಗಿ ರುಬ್ಕೊಂಬಂದ್ಬಿಡೋಣ. ಒಂದೇ ರೌಂಡು ಸಾಕು ಅನಿಸುತ್ತೆ. ನೋಡಿ, ಈ ರೀತಿ ತರಿ ತರಿಯಾಗಿದೆ. ಈಗ ಇದನ್ನ ಒಂದು ಬೌಲಿ ತೆಗೆದುಬಿಡ್ತೀನಿ. ಬೌಲಿ ತೆಗೆದು ಕಡಲೆಬೇಳೆ ಹಿಟ್ಟಿನ ಜೊತೆ ಮಿಕ್ಸ್ ಮಾಡೋದನ್ನ ತೋರಿಸ್ತೀನಿ ನಿಮಗೆ. ಓಕೆ, ಈಗ ತರಿ ತರಿಯಾಗಿ ರುಬ್ಬಿದ್ದೀನಲ್ಲ, ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ನೋಡಿ, ಅದೆಷ್ಟು ಒಂದು ಅರ್ಧ ಬೌಲ್ನ ಹಾಕ್ಬಿಡ್ತೀನಿ ಮೊದಲು ಕಡಲೆಬೇಳೆ ಹಿಟ್ಟನ್ನು. ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲ, ಹಾಗೆ ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಮೊದಲು ಇವನ್ನೆಲ್ಲ ಹಾಕಿ ನಾನು ಕಲಿಸ್ಕೊಂಡ್ಬಿಡ್ತೀನಿ. ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ನೋಡಿ, ಚೆನ್ನಾಗಿ ಅದು ಕಡಲೆಬೇಳೆ ಹಿಟ್ಟು ಕಡಲೆಕಾಳಿನ ತರಿತರಿಯನ್ನು ರುಬ್ಬಿದ್ವಲ್ಲ, ಅದಕ್ಕೆ ಹೊಂದ್ಕೋಬೇಕದು. ಉಪ್ಪು ಹಾಕಿರೋದ್ರಿಂದ ಈಗ ತಕ್ಷಣವೇ ನೀರು ಬಿಟ್ಬಿಡುತ್ತಿದ್ದು.
ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಮಾಡೋ ಅಂಥದ್ದು ಇದು. ಓಕೆ, ಈಗ ನಾನು ನೀರು ಬಿಡ್ತಾ ಇದೆ. ಒಂದು 2 ನಿಮಿಷ ಇದನ್ನು ಅದು ಕಡಲೆಬೇಳೆ ಹಿಟ್ಟು ನೆನ್ಕೊಳ್ಳಿ ಅಂತ ಬಿಟ್ಟು ಬಿಡ್ತೀನಿ. ನೋಡಿ, ಒಂದು ಬೌಲು ಹಿಡ್ದಿಲ್ಲ ಅದು, ಒಂದು 3ರಿಂದ 4 ಸ್ಪೂನ್ ಮಾತ್ರ ಹಿಡಿದಿದೆ. ಓಕೆ, ಈಗ ಒಂದು 5 ನಿಮಿಷ ಆಗಿದೆ. ಇದಕ್ಕೆ ನಾನು ಒಂದು ಚಿಟಿಕಿ ಸೋಡಾ ಸೇರಿಸ್ತೀನಿ, ಯಾಕಂದರೆ ಹಗುರ ಆಗುತ್ತೆ ಅಂತಂದೇಳಿ. ನೋಡಿ, ಅಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ಓಕೆ, ಚೆನ್ನಾಗಿ ನೆಂದಿದೆ ನೋಡಿ. ಒಂದು 5 ನಿಮಿಷ ಬಿಟ್ಬಿಟ್ರೆ ಕಡಲೆಬೇಳೆ ಹಿಟ್ಟು ಅದಕ್ಕೆ ಮಿಕ್ಸ್ ಆಗಿಬಿಡುತ್ತಲ್ವ, ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಇದ್ರೂ ಸಹ ಮಾಡ್ಬೋದು ನೋಡಿ. ಬನ್ನಿ, ಈಗ ಎಣ್ಣೆ ಕಾದಿದೆ, ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ನೋಡಿ, ಈಗ ಯಾವ ರೀತಿ ಅಂತಂದರೆ ಚಿಕ್ಕ ಕಾಣಿಸ್ತಾ ಇರ್ಬೋದು ನಿಮಗೆ, ಚಿಕ್ಕ ಬಿಲ್ಲೆ ಥರ ಮಾಡಿಬಿಡೋಣ. ತುಂಬ ಸೊಗಸಾಗಿರುತ್ತೆ ನೋಡಿ. ಈಗ ಈ ರೀತಿ ಕೆಂಪಾಗಿದೆ. ಇದನ್ನು ನಾನು ಉಲ್ಟಾ ಹಾಕ್ತಾ ಇದ್ದೀನಿ. ಉಲ್ಟಾ ಹಾಕಿ ಎರಡೂ ಕಡೆನೂ ಸಣ್ಣ ಉರಿಯಲ್ಲಿಯೇ ಬೇಯಿಸ್ತೀನಿ. ಚೆನ್ನಾಗಿರುತ್ತೆ ಸಣ್ಣ ಉರಿ, ಇಲ್ಲಾಂದರೆ ಒಳಗೆ ಹಸಿ ಅನಿಸ್ಬಿಡುತ್ತೆ. ಅದಕ್ಕೆ ಸಣ್ಣ ಉರಿಯಲ್ಲಿ ನೀಟಾಗಿ ಬೇಯಿಸ್ಬಿಡೋಣ ಎರಡೂ ಕಡೆ. ನೋಡಿ, ಈಗ ರೆಡಿಯಾಗಿದೆ. ಒಂದು ತಟ್ಟೆಗೆ ತೆಗೆದುಬಿಡ್ತೀನಿ. ಓಕೆ, ಈಗ ನೆಕ್ಸ್ಟು ಇನ್ನೂ ಸ್ವಲ್ಪ ಹಿಟ್ಟಿದೆ, ಅದನ್ನ ಈಗ ಬಿಟ್ಬಿಡ್ತೀನಿ ನೋಡಿ. ಓಕೆ, ಸರ್ವಿಗೆ ರೆಡಿಯಾದಂತಹ ಹಸಿ ಕಡಲೆಕಾಳಿನ ಬೋಂಡ. ಇದೊಂದು ಹೊಸ ರುಚಿನೇ ಅಂದ್ಕೊಳ್ಳಿ. ನೀವು ಮಾಡಿ ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಸಾಯಂಕಾಲ ಟೀ ಟೈಮ್ಗಾದ್ರೂ, ಬೆಳಗ್ಗೆ ಉಪ್ಪಿಟ್ಟು, ಚಿತ್ರಾನ್ನ, ಅವಲಕ್ಕಿ ಈ ಥರ ಏನಾದರೂ ಮಾಡಿದ್ರೂ ಸರಿ, ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗಿ ಅನ್ನ ಸಾರಿನ ಜೊತೆಗೂ ಸಹ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಈ ವಿಡಿಯೋ ನೋಡ್ತಾ ನೋಡ್ತಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಜಾಯಿನ್ ಬಟನ್ ಅಂತ ಇರುತ್ತೆ ನೋಡಿ, ದಯವಿಟ್ಟು ಜಾಯಿನ್ ಬಟನ್ಗೆ ಹೋಗಿ 100 ರೂಪಾಯಿ ಒಂದು ಮೆಂಬರ್ಶಿಪ್ ತೊಗೊಳ್ಳಿ ಇನ್ಮೇಲೆ. ಇದು ಕಷ್ಟಪಟ್ಟು ತೊಗೋಬೇಡಿಯಪ್ಪ, ಹಿಂಗೆ ಹೇಳ್ತಾರೆ ಅಂದ್ಕೊಂಡು ಹೇಳಿ ದಯವಿಟ್ಟು ಎಲ್ಲರೂ ನನ್ನ ಚಾನಲ್ಗೆ ಜಾಯಿನ್ ಆಗಿ ಮೆಂಬರ್ಶಿಪ್ ತೊಗೊಳ್ಳಿ ಅಂತ ಕಳಕಳಿಯ ಮನವಿ ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡ್ತಾ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ನಮಸ್ಕಾರಗಳು.